ಹಾಯ್ ಹಲೋ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ತರಬೇತಿ ಕೇಂದ್ರಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವು ಏನ್ ಮಾಡೋಣಪ್ಪ ಅಂತಂದ್ರೆ ನವೋದಯಕ್ಕೆ ಸಂಬಂಧಿಸಿರ್ತಕ್ಕಂಥ ಮೆಂಟಲ್ ಎಬಿಲಿಟಿಯ ಒಂದು ಹತ್ತನೇ ಅಧ್ಯಾಯವನ್ನ ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದ್ದೇನೆ. ಇವತ್ತಿನ ದಿವಸ ನಾವು ಅದರಲ್ಲಿ ಕತ್ತರಿಸಿದ ಭಾಗಗಳನ್ನ ಗುರುತಿಸುವುದು, ಫಿಗರ್ ಫಾರ್ಮೇಶನ್ ಅಂತೇಳಿ ಒಂದು ಸಬ್ಜೆಕ್ಟ್ ಅನ್ನ ನಾನು ನೀವು ಕೂಡಿ ಡಿಸ್ಕಷನ್ ಮಾಡೋಣ. ಯಾಕಂತಂದ್ರೆ ಇಲ್ಲಿವರೆಗೆ ನಾವು ಏನ್ ಮಾಡಿದಪ್ಪ ಅಂತಂದ್ರೆ ಹತ್ತು ಅಧ್ಯಾಯಗಳನ್ನ ಸಂಪೂರ್ಣವಾಗಿ ಡಿಸ್ಕಷನ್ ಅನ್ನ ಮಾಡಿದ್ವಿ. ಹಾಗಾದ್ರೆ ಸಾರಿ ಇಲ್ಲಿವರೆಗೆ ನಾವು ಏನ್ ಮಾಡಿದಪ್ಪ ಅಂತಂದ್ರೆ ಒಂಬತ್ತು ಅಧ್ಯಾಯಗಳನ್ನ ಸಂಪೂರ್ಣವಾಗಿ ಡಿಸ್ಕಷನ್ ಅನ್ನ ಮಾಡಿದ್ವಿ. ಹಾಗಾದ್ರೆ ಇವತ್ತಿನ ಮೆಂಟಲ್ ಎಬಿಲಿಟಿ ಕ್ಲಾಸ್ ಒಳಗ ಕೊನೆಯ ಅಧ್ಯಾಯ ಆಗಿರ್ತಕ್ಕಂಥ ಇಲ್ಲಿವರೆಗೆ ನಾವು ಏನ್ ಮಾಡಿದಪ್ಪ ಅಂತಂದ್ರೆ ಒಂಬತ್ತು ಅಧ್ಯಾಯಗಳನ್ನ ಸಂಪೂರ್ಣವಾಗಿ ಡಿಸ್ಕಷನ್ ಅನ್ನ ಮಾಡಿದ್ವಿ. ಹಾಗಾದ್ರೆ ಇವತ್ತಿನ ಮೆಂಟಲ್ ಎಬಿಲಿಟಿ ಕ್ಲಾಸ್ ಒಳಗ ಕೊನೆಯ ಅಧ್ಯಾಯ ಆಗಿರ್ತಕ್ಕಂಥ ಕತ್ತರಿಸಿದ ಭಾಗಗಳನ್ನ ಗುರುತಿಸುವುದು. ಹೌದಾ? ಇಲ್ಲಿ ಏನಪ್ಪಾ ಅಂತಂದ್ರೆ ಒಂದು ಚಿತ್ರವನ್ನ ಕೊಟ್ಟಿರ್ತಾರ. ಆ ಚಿತ್ರದಲ್ಲಿ ಸಂಪೂರ್ಣವಾಗಿ ಮೂರು, ನಾಲ್ಕು, ಐದು ಭಾಗಗಳನ್ನಾಗಿ ಕತ್ತರಿಸಿರ್ತಾರ. ಹೌದಾ? ಆ ಭಾಗಗಳನ್ನ ನಾವು ಕೂಡಿಸಿ ಉತ್ತರವನ್ನ ಕಂಡು ಹಿಡಿದಿದ್ದೆ ಆದ್ರೆ ನಮ್ಗೆ ಏನಾಗ್ತದ, ಈಜಿ ಆಗ್ತದ. ಅದನ್ನ ಯಾವ ರೀತಿ ನಾವು ಪ್ರಾಕ್ಟೀಸ್ ಮಾಡಬೇಕು, ಅದರ ನಿಯಮಗಳು ಏನು ಅನ್ನೋದನ್ನ ಏನ್ ಮಾಡೋಣ, ಡಿಸ್ಕಷನ್ ಅನ್ನ ಮಾಡೋಣ. ಹಾಗಿದ್ರೆ ವಿದ್ಯಾರ್ಥಿಗಳೇ, ಕೆಲವೊಂದಿಷ್ಟು ನಿಯಮಗಳನ್ನ ನಾವು ಇದರಲ್ಲಿ ನೋಡ್ಬೇಕಾದ್ರೆ ನೋಡ್ರಿ, ಮೊದಲ ನಿಯಮ ಏನ್ ಹೇಳ್ತದಪ್ಪ ಅಂತಂದ್ರೆ ಚಿತ್ರದಲ್ಲಿರುವ ಭಾಗಗಳು ಯಾವ ಆಕೃತಿಯಿಂದ ಕತ್ತರಿಸಲಾಗಿದೆ ಎಂಬುದನ್ನ ಸರಿಯಾಗಿ ತಿಳಿದುಕೊಳ್ಳಬೇಕು. ಚಿತ್ರದಲ್ಲಿರ್ತಕ್ಕಂತಹ ಭಾಗಗಳು ಯಾವ ಆಕೃತಿಯಿಂದ ಸರಿಯಾಗಿ ಕತ್ತರಿಸಿದ್ದಾರೆ ಅಂತ ಏನ್ ಮಾಡ್ಬೇಕು, ನಾವು ಸರಿಯಾಗಿ ನೋಡ್ತಾ ಇರಬೇಕು. ಹಾಗೆ ಎರಡನೇ ನಿಯಮ, ಉತ್ತರ ಆಕೃತಿಯ ಸಮಶಾ ಚಿತ್ರಕ್ಕಿಂತ ದೊಡ್ಡದಾಗಲಿ ಅಥವಾ ಚಿಕ್ಕದಾಗಲಿ ಆಗಿರಬಾರದು. ಉತ್ತರ ಆಕೃತಿ ಏನಾಗಿರಬಾರ್ದಪ್ಪ ಅಂತಂದ್ರೆ ಆ ಒಂದು ಸಮಶಾ ಚಿತ್ರಕ್ಕಿಂತ ದೊಡ್ಡದು ಆಗಿರಬಾರ್ದು ಅಥವಾ ಚಿಕ್ಕದಾಗಿರಬಾರ್ದು, ಸಮಾನವಾಗಿರಬೇಕು. ಹೌದಾ? ಹಾಗಾದ್ರೆ ನೆಕ್ಸ್ಟ್ ಮುಂದಿನ ನೋಡ್ರಿ, ಚಿತ್ರದ ಭಾಗಗಳನ್ನು ಯಾವುದೇ ದಿಕ್ಕಿನಲ್ಲಿ ತಿರುಗಿಸಿ ಉತ್ತರ ಮಾಡಬಹುದು. ಅಂದ್ರೆ ಏನ್ ಮಾಡ್ಬೋದು ನಾವು, ಆ ಒಂದು ಚಿತ್ರದ ಭಾಗವನ್ನ ಯಾವ ಬೇಕಾದ ದಿಕ್ಕಿನಲ್ಲಿ ನಾವೇನ್ ಮಾಡ್ಬೋದ್ರಿ, ತಿರುಗಿಸಿ ಉತ್ತರವನ್ನ ಮಾಡ್ಲಿಕ್ಕೆ ಅವಕಾಶ ಅದ. ಅದನ್ನು ಸ್ಪಷ್ಟವಾಗಿ ನೋಡ್ತಾ ಹೋಗ್ಬೇಕು. ಮುಂದೆ ಚಿತ್ರದ ಭಾಗಗಳಿಗೂ ಮತ್ತು ಉತ್ತರದ ಚಿತ್ರ ಭಾಗಗಳಿಗೆ ಹೋಲಿಕೆ ಮಾಡಿದಾಗ ಭಾಗಗಳಲ್ಲಿ ಹೆಚ್ಚು ಕಡಿಮೆ ಆಗಬಾರದು. ಅಕಸ್ಮಾತ್ ನೋಡ್ರಿ, ಈಗ ಹೆಂಗಪ್ಪ ಅಂತಂದ್ರ ಈಗ ಏನಾಗಿದೆ ನೋಡ್ರಿ, ಒಂದು, ಎರಡು, ಮೂರು ಭಾಗಗಳದಾವ. ಒಂದು ಚಿತ್ರದೊಳಗೆ ಎಷ್ಟು ಭಾಗ ಮಾಡ್ಯಾರಿ, ಮೂರು ಭಾಗಗಳು ಮಾಡ್ಯಾರ. ಅದನ್ನೇನ್ ಹೇಳ್ಯಾರ ಅಂತಂದ್ರೆ ಅಲ್ಲಿ ಚಿತ್ರದ ಭಾಗಗಳಿಗೆ ಮತ್ತು ಉತ್ತರ ಚಿತ್ರ ಭಾಗಗಳಿಗೆ ಹೋಲಿಕೆ ಮಾಡಿದಾಗ ಹೆಚ್ಚು ಕಡಿಮೆ ಆಗಬಾರದು ಅಂತಂದ್ರೆ ಇಲ್ಲಿ ಮೂರು ಭಾಗದಾವ ಅಂತಂದ್ರೆ ನಾವು ಉತ್ತರ ಸಹ ಏನಾಗಿರ್ಬೇಕ್ರಿ, ಮೂರೇ ಭಾಗದೊಳಗ ನಮಗ ಉತ್ತರ ಚಿತ್ರದೊಳಗ ಸಿಗ್ಬೇಕಾಗ್ತದ. ಹಾಗಿದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಮೊದಲ ಒಂದು ಉದಾಹರಣೆಯನ್ನು ನಾನು ತೆಗೆದುಕೊಂಡ್ ಬಂದಿದ್ದೇನೆ. ಇಲ್ಲೊಂದು ಕತ್ತರಿಸಿದ ಭಾಗವಾಗಿರ್ತಕ್ಕಂತ ಒಂದು ಚಿತ್ರವನ್ನ ನಾವು ಮೂರು ಭಾಗಗಳನ್ನಾಗಿ ವಿಂಗಡಿಸಿದಾರೆ. ಹಾಗಾದ್ರೆ ಇದೇ ರೀತಿ ಏನಪ್ಪಾ ಅಂತಂದ್ರೆ ನಾವು ಈ ಒಂದು ಚಿತ್ರವನ್ನ ಕೂಡಿಸಿದಾಗ ಯಾವ ರೀತಿ ಹೋಲಿಕೆ ಆಗ್ತದ ಅಂತ ಹೇಳಿ ನಿಮಗ್ ಗೊತ್ತಾಗಬೇಕಾಗ್ತದ. ಹಾಗಿದ್ರೆ ನೋಡ್ರಿ, ಉತ್ತರ ಚಿತ್ರದೊಳಗ ನೋಡ್ರಿ ಏನದ ರೀ ಮೊದ್ಲೇದಂತಂದ್ರ ಇಲ್ಲಿ ನೋಡ್ರಿ ಏನಾಗಿದೆ, ಒಂದು ಮತ್ತು ಎರಡನೇ ದಿನ ಚೌಕ ಅಥವಾ ಆಯತ ಅಂತ ತಿಳ್ಕೊಂಡು ಇಲ್ಲೆಲ್ಲಾ ಚಿತ್ರದೊಳಗ ನೋಡಿದಾಗ ಏನಾಗ್ತದ ಅಂದ್ರ ಆಪ್ಷನ್ಸ್ ಬಿ ದೊಳಗ ಆಯತನೂ ಇಲ್ಲ, ಚೌಕು ಇಲ್ಲ, ಇಲ್ಲಿಯೂ ಆಯತು ಇಲ್ಲ, ಚೌಕು ಇಲ್ಲ. ಹೌದಾ? ಹಾಗಿದ್ರ ಆಪ್ಷನ್ ಸಿ ಮತ್ತು ಆಪ್ಷನ್ಸ್ ಡಿ ಒಳಗೆ ಏನದ ಅಂತಂದ್ರ ನಮ್ಗೆ ಯಾವ್ದು ಆಗ್ತದ ಅಂತೇಳಿ ನಾವು ಗೊತ್ತಾ ಮಾಡಿದಾಗ ಇಲ್ಲಿ ಆಕಾರ ಮತ್ತು ಅಗಲ ಏನಾಗಿರಬಾರ್ದು, ಹೆಚ್ಚು ಕಡಿಮೆ ಆಗಿರಬಾರ್ದು ಅಂತೇಳಿ ನಮಗೆ ನಿಯಮ ಒಳಗೆ ಹೇಳಿದ್ದಾರೆ ಅಂತಂದ್ರ ನಾವು ಅದನ್ನೇ ಫಾಲೋ ಮಾಡ್ಬೇಕಾಗ್ತದ. ಹಾಗಿದ್ದಾಗ ಈ ಆಕಾರವನ್ನು ನೋಡಿದಾಗ ಏನಾಗ್ತದಪ್ಪ ಅಂತಂದ್ರ ಡಿ ಆನ್ಸರ್ is wrong ಆಗ್ತದ. ಯಾಕಂತಂದ್ರ ಆಕಾರದಲ್ಲಿ ಏನಾಗಿದೆ, ದೊಡ್ಡದಾಗ್ಯದ. ಇಲ್ಲಿ ನೋಡ್ರಿ ಈ ಒಂದು ಚಿತ್ರವನ್ನ ನೋಡಿದಾಗ ಏನಾಗ್ತದ, ಆಕಾರದಲ್ಲಿ ಇದು ಚಿಕ್ಕದಾಗ್ಯದ. ಹಾಗಾದ್ರ ಈ ಒಂದು ಚಿತ್ರಕ್ಕ ಉತ್ತರ ಚಿತ್ರದೊಳಗೆ ಯಾವ್ದು ಹೋಲಿಕೆ ಆಗ್ತದ ಅಂತಂದ್ರೆ ಆಪ್ಷನ್ ಎ is ಏನಾಗ್ತದ, ರೈಟ್ ಆನ್ಸರ್ ಆಗ್ತದ. ಇದೇ ರೀತಿ ನಾವ್ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಪ್ರತಿಯೊಂದು ಚಿತ್ರಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ನೋಡಿದ್ರೆ ಮತ್ತೆ ಏನ್ ಮಾಡ್ಬೋದು ಅಂತಪ್ಪ ಅಂತಂದ್ರೆ ನೀವು ನಿಮ್ಮ ಒಂದು ಬುಕ್ ನಲ್ಲಿ ಏನ್ ಮಾಡ್ಬೋದು, ನೀವು ಎಕ್ಸಾಮ್ ಬರೀಲಿಕ್ಕೆ ಹೋದಾಗ ಈ ತರ ತಿದ್ದಿದ್ರು ಏನಾಗ್ತದ, ಏನು ಸಮಸ್ಯೆ ಇಲ್ಲ. ನೀವು ಪ್ರಾಕ್ಟೀಸ್ ಮಾಡುವಾಗ ನಿಮ್ಮ ಪೆನ್ನಲ್ಲಿ ಏನ್ ಮಾಡ್ಬೇಕ್ರಿ, ನೀವು ತಿದ್ದಿ ಪ್ರಾಕ್ಟೀಸ್ ಮಾಡ್ರಿ. ಹೌದಾ? ಈಸಿಯಾಗಿ ಏನಾಗ್ತದ, ಚಿತ್ರದ ಆಕಾರ ಏನಾಗ್ತದ ಕಂಡು ಬರ್ತದ. ಹಾಗಿದ್ರ ಮುಂದಿನ ಪ್ರಶ್ನೆ ನೋಡ್ರಿ. ಎಸ್, ಮೊದಲ ಪ್ರಶ್ನೆ ನೋಡ್ರಿ, ಇಲ್ಲಿ ಏನಾಗಿದೆ, ಎಷ್ಟು ಭಾಗಗಳು ಮಾಡ್ಯಾರ ಅಂತೇಳಿ ಅರ್ಥ ಮಾಡ್ಕೋಬೇಕ್ರಿ ನಾವು. ಒಂದು, ಎರಡು, ಮೂರು ಮತ್ತು ನಾಲ್ಕು. ಎಷ್ಟು ಭಾಗಗಳದಾವ್ರಿ? ನಾಲ್ಕು ಭಾಗಗಳದಾವ. ಹಾಗಾದ್ರೆ ಒಂದನೇ ಚಿತ್ರ ನೋಡ್ರಿ, ಎರಡು ನೋಡ್ರಿ, ಮೂರು ನೋಡ್ರಿ, ನಾಲ್ಕು. ಈ ಉತ್ತರ ಚಿತ್ರದೊಳಗೆ ಪ್ರತಿಯೊಂದ್ರಾಗ ಏನೇನ್ ಮಾಡ್ಯಾರಪ್ಪ ಅಂತಂದ್ರೆ ನಾಲ್ಕು ಭಾಗಗಳದಾವ ನೋಡ್ಬಿಡ್ರಿ. ಆದ್ರೆ ಕೊನೆಯದ್ರೊಳಗೆ ಏನಾಗಿದೆ ಅಂದ್ರೆ ಮೂರ ಭಾಗದವ, ಇದು ಆಗಂಗಿಲ್ಲ, ನೇರವಾಗಿ ತೆಗೆದು ಬಿಡಬೇಕು. ಹಾಗಿದ್ರ ಇಲ್ಲಿ ಎರಡು ಚೌಕಗಳದಾವ. ಹೌದಾ? ಎರಡು ಚೌಕಗಳದಾವ ಅಂತಂದ್ರೆ ಇಲ್ಲಿ ನೋಡ್ರಿ ಯಾವ್ದಾದ್ರು ಉತ್ತರ ಚಿತ್ರದ ಚೌಕಗಳದಾವ ಇಲ್ಲ, ಇಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಹಾಗಿದ್ರ ನಮಗೇನಾಗಬೇಕು, ಆಪ್ಷನ್ಸ್ ಅಂತೂ ಆಯ್ಕೆಗಳನ್ನ ತೆಗೆದು ಮೆಥಡ್ ಅನ್ನ ಸಹ ನಾವು ಕಲಿಬೇಕು. ಯಾಕಂತಂದ್ರೆ ಇಲ್ಲಿ ಚೌಕದ ಭಾಗಗಳು ಇವು ಮೂರೂ ಚಿತ್ರದಲ್ಲಿ ಎಲ್ಲಿ ಹೋಲಿಕೆ ಆಗುವುದಿಲ್ಲ. ಹಾಗಾದ್ರೆ ನಮ್ಮ ಉತ್ತರ ಏನಾಗ್ತದ, ಎ is right answer ಆಗ್ತದ. ನೋಡ್ರಿ ಕೆಲವೊಂದು ಸಾರಿ ಏನಾಗ್ತದಪ್ಪ ಅಂತಂದ್ರೆ ನಾವು ಆಪ್ಷನ್ಸ್ ಅನ್ನ ತೆಗೆದುಗಿರ್ತಕ್ಕಂಥ ಮೆಥಡ್ ಅನ್ನ ಕಲ್ತ್ ಬಿಟ್ರೆ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರ ಏನಾಗ್ತದ, ಈಸಿಯಾಗಿ ಸಿಗ್ತದ. ಅದಕ್ಕೆ ನಾವ್ ಏನ್ ಮಾಡ್ಬೇಕು, ಸಮಾಧಾನಲೆ ಸಾವಕಾಶ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಚಿತ್ರಗಳ ಕಡೆ ಗಮನ ಹರಿಸಬೇಕಾಗ್ತದ. ಹಾಗಿದ್ರೆ ವಿದ್ಯಾರ್ಥಿ ನಾಲ್ಕು ಭಾಗದ ಅಂತ ನೋಡ್ರಿ, ಇದೊಂದು ಭಾಗ ಮತ್ತು ಎರಡನೇ ಭಾಗ, ಒಂದನೇ ಭಾಗ ಮತ್ತು ಎರಡನೇ ಭಾಗ, ಮೂರು ಮತ್ತು ನಾಲ್ಕನೇ ಭಾಗ. ಈ ಚಿತ್ರವನ್ನು ಏನಾಗ್ತದ ಸಂಪೂರ್ಣವಾಗಿ ಹೋಲ್ತದ. ಅದಕ್ಕಾಗಿ ನಮ್ಮ ಉತ್ತರ ಏನಾಗ್ತದ, ಆಪ್ಷನ್ಸ್ ಎ ಆಗ್ತದ. ಹಾಗಿದ್ರೆ ವಿದ್ಯಾರ್ಥಿಗಳೇ ಎರಡನೇ ಪ್ರಶ್ನೆ ನೋಡ್ರಿ, ಈ ಪ್ರಶ್ನೆ ಒಳಗ ಈ ಒಂದು ಆಕಾರನು ಹೋಲ್ತಕ್ಕಂತ ಒಂದು ಚಿತ್ರ ಯಾವ್ದದ ಅಂತ ನೋಡಿದ್ರೆ ಇಲ್ಲಿ ಎಷ್ಟು ಭಾಗಗಳದಾವ್ರಿ, ಒಂದು, ಎರಡು, ಮೂರು, ನಾಲ್ಕು. ನಾವು ಪ್ರತಿಯೊಂದು ಚಿತ್ರದಾಗ ನೋಡಿದ್ರೆ ಏನಾಗ್ತದಪ್ಪ ಅಂತಂದ್ರೆ ನಾಲ್ಕು ಭಾಗದ ನೋಡ್ಲೇಬೇಕು. ಇಲ್ಲಿ ಒಂದದ, ಎರಡದ, ಮೂರದ, ಇದು ಆಗುದಿಲ್ಲ, ಇದು ರಾಂಗ್ ಆಗ್ತದ. ಹಾಗಿದ್ರೆ ಈ ಚಿತ್ರ ಇಲ್ಲಿ ಎಲ್ಲಿ ಹೋಲಿಕೆ ಆಗ್ತದ ಅಂತ ಹೇಳಿ ನಾವು ನೋಡ್ಕೋಬೇಕಾಗ್ತದ ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿದಾಗ ಸ್ಪಷ್ಟವಾಗಿ ಏನ್ ಅನಿಸ್ತದ ಅಂದ್ರೆ ಹೆಚ್ಚಿನ ಆಕಾರ. ಇಲ್ಲಿ ನಾವು ಮೂರು ಪ್ರಶ್ನೆಗಳನ್ನ ನೋಡಿದಾಗ ಏನಾಗ್ತದೆ, ಈ ಚಿತ್ರವನ್ನು ಹೋಲಿಕೆ ಸ್ವಲ್ಪ ಯಾವ್ದಾದ್ರು ಹೆಚ್ಚಿನ ಕಾರಣದಿಂದ ಆಗ್ತಿತ್ತಂದ್ರ ನಮಗ್ ಆಯ್ಕೆನೂ ಸಹ ಅದೇ ಆಗ್ತದ. ಹಾಗಿದ್ರೆ ನೋಡ್ರಿ ಈ ಚಿತ್ರದ ಹೋಲಿಕೆ ಏನಾಗ್ತದಪ್ಪ ಅಂತಂದ್ರೆ ಎಸ್, ಈ ರೀತಿ ಏನ್ ಮಾಡ್ಬೇಕ್ರೆ ನಾವು ಆ ಒಂದು ನಿಮ್ಮ ಸಿಸ್ ಪೆನ್ಸಿಲ್ ಆ ಒಂದು ಚಿತ್ರವನ್ನು ನಾವು ಚಿತ್ರೀಕರಿಸಿದಾಗ ನಮ್ಗೆ ಆನ್ಸರ್ ಏನಾಗ್ತದ ಅಂದ್ರ ಆಪ್ಷನ್ಸ್ is B ಆಗ್ತದ. ಯಾಕಂದ್ರ ಸ್ವಲ್ಪ ಡಿಫ್ರೆನ್ಸ್ ಅನಿಸ್ತದ, ಈ ಹೋಲಿಕೆ ಚಿತ್ರಗಳು ಕಾಣಿಸ್ತಾ ಇಲ್ಲ ಎಲ್ಲಿಯೂ ಇಲ್ಲಿ ಅಂತ ಅನಿಸ್ತದ. ಆದ್ರೆ ಜಾಸ್ತಿ ಕಾರಣ ಯಾವ ಚಿತ್ರದೊಳಗೆ ಇರ್ತದಲ್ಲ ಅದನ್ನು ಸಹ ನಾವು ಏನ್ ಮಾಡ್ಬೇಕಾಗ್ತದ, ಗಮನ ಹರಿಸ್ಬೇಕಾಗ್ತದ. ಹಾಗಿದ್ರೆ ವಿದ್ಯಾರ್ಥಿ ಇಲ್ಲಿ ನೋಡ್ರಿ, ಇಲ್ಲಿ ಯಾವ ಚಿತ್ರ ಆಗ್ತದ ನೋಡ್ರಿ, ನೋಡ್ಬೇಕು. ಹೌದಾ? ನೋಡ್ರಿ ಎಷ್ಟು ಭಾಗಗಳದಾವ್ರಿ, ಒಂದು ಎರಡು ಮೂರು ನಾಲ್ಕು ಭಾಗ. ಹೌದಾ? ಇಲ್ಲಿ ಒಂದು ಎರಡು ಮೂರು ನಾಲ್ಕು ಭಾಗದವ, ಇಲ್ಲಿ ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಭಾಗದವ. ಇದು ಆಗುವುದಿಲ್ಲ, ಹೋಯ್ತು. ಇನ್ನೇನಪ್ಪಾ ಅಂತಂದ್ರೆ ಮೂರು ಚಿತ್ರಗಳು. ಈ ಮೂರನೇ ಚಿತ್ರದ ಆಕಾರವನ್ನ ಯಾವ್ದ್ರಾಗ ನಮಗೆ ಹೋಲಿಕೆ ಆಗ್ತದ ಅಂತ ನೋಡಿದಾಗ ಇಲ್ಲೂ ಆಪ್ಷನ್ಸ್ ಇಲ್ಲ, ಹೌದಾ? ಇಲ್ಲೂ ಇಲ್ಲ, ಎಸ್, ಹೌದಾ? ಹಾಗಾದ್ರೆ ಎಲ್ಲೇ ಆಗ್ತದ್ರಿ? ಆಪ್ಷನ್ಸ್ ಬಿ ಒಳಗಿಲ್ಲದ ನೋಡ್ರಿ. ಈ ತರ ಏನಾಗ್ಯದಪ್ಪ ಅಂತಂದ್ರ ಚಿತ್ರದ ಹೋಲಿಕೆ ಆಗ್ತದ, ಹೌದಾ? ಆಗ್ತದಿಲ್ಲ. ಹಾಗಾದ್ರೆ ಈ ತರ ನಮ್ಗೆ ಆನ್ಸರ್ ಸಿಕ್ಬಿಟ್ರೆ ಏನಾಗ್ತದ, ನಮಗ ಈಜಿ ಆಗ್ತದ. ಆಪ್ಷನ್ಸ್ ಬಿ ಏನಾಗ್ತದ ನಮಗ ಆನ್ಸರ್ is right ಆಗ್ತದ. ಎಲ್ಲರಿಗೂ ಅರ್ಥ ಆಗ್ತಾ ಇದೆ ಅಂತ ಅನ್ಕೊಂಡಿನಿ. ಕೆಲವೊಂದಿಷ್ಟು ಆಪ್ಷನ್ಸ್ಗಳನ್ನ ಈ ರೀತಿ ಏನ್ ಮಾಡ್ಬೇಕು, ನೀವು ಕಟ್ ಮಾಡ್ಬೇಕು, ತೆಗಿಬೇಕು. ಅವಾಗ ಉತ್ತರ ಏನಾಗ್ತದ ನಿಮ್ಗೆ ಸರಳವಾಗಿ ಸಿಗ್ತದ. ನೋಡ್ರಿ ನಾಲ್ಕನೇ ಪ್ರಶ್ನೆ ಸ್ವಲ್ಪ ಟ್ವಿಸ್ಟ್ ಅದ. ಯಾಕಂತಂದ್ರೆ ಇಲ್ಲಿ ಹೆಚ್ಚಿನ ಕಾರಣದೊಳಗೆ ಏನ ಮಾಡ್ತೀವಪ್ಪ ಅಂತ ಉತ್ತರವನ್ನ ಕಂಡುಹಿಡಿಬೇಕಾಗ್ತದ. ಎಷ್ಟು ಭಾಗಗಳನ್ನ ಮಾಡ್ಯಾರಿ? ಒಂದು ಎರಡು ಮೂರು ಮತ್ತು ನಾಲ್ಕು ಭಾಗಗಳನ್ನ ಮಾಡ್ಯಾರ, ಹೌದಾ? ಇಲ್ಲಿ ನೋಡ್ರಿ ಎಷ್ಟು ಭಾಗಗಳದಾವ ನೋಡ್ರಿ, ಒಂದು ಎರಡು ಮೂರು ನಾಲ್ಕು ಐದು ಭಾಗಗಳದಾವ. ಹಾಗಾದ್ರೆ ನಮ್ಗೆ ಉತ್ತರ ಏನಾರ ಆಗ್ತದನ? ಎಸ್, ಎಷ್ಟು ಭಾಗದವ್ರಿ? ಐದು ಭಾಗ ಆಗ್ದಾವ. ಇದು ರಾಂಗ್ ಆಗ್ತದ. ಹಾಗಿದ್ರೆ ಇನ್ನು ಮೂರು ಆಯ್ಕೆದೊಳಗೆ ನೋಡೋಣ ವಿದ್ಯಾರ್ಥಿಗಳೇ, ಒಂದು ಎರಡು ಮೂರು ನಾಲ್ಕು, ಒಂದು ಎರಡು ಮೂರು ಭಾಗಗಳದಾವ. ಇದು ನಮಗೆ ಏನಾಗಂಗಿಲ್ಲ, ಉತ್ತರ ಆಗುವುದಿಲ್ಲ. ಹಾಗಿದ್ರೆ ಇಲ್ಲಿ ನಾಲ್ಕು ಭಾಗಗಳದಾವ ಅಂತಂದ್ರ ನಾಲ್ಕು ಭಾಗ ನೋಡ್ರಿ, ಒಂದು ಮತ್ತು ಇದು ಎರಡನೇ ಚಿತ್ರದೊಳಗೆ ಆಗ್ತದ. ಹಾಗಿದ್ರೆ ಸ್ವಲ್ಪ ನಾವು ಏನಾದ್ರೂ ಹೆಚ್ಚಿನ ಕಾರಣವನ್ನು ಹುಡುಕ್ಲಿಕ್ಕೆ ಹೋದ್ರೆ ಯಾವ್ದ್ರೊಳಗೆ ಉತ್ತರ ಆಗ್ತದ ಅಂತ ಅಂದ್ರೆ ನಮ್ಗೆ options B is right answer ಆಗ್ತದೆ ವಿದ್ಯಾರ್ಥಿ. ಹಾಗಾದ್ರೆ ಈ ಚಿತ್ರವನ್ನ ಗಮನಿಸಿದಾಗ ನಮ್ಗೆ ಏನಾಗ್ತದೆ, ಯಾವ್ದ್ರಲ್ಲಿ ಉತ್ತರ ಕಾಣಿಸಲ್ಲ, ಆಪ್ಷನ್ ಸಿ ಒಳಗಿದೆ ಅಂತೇಳಿ ನಮ್ಗೆ ಅನಿಸ್ತದ. ಹಾಗಿದ್ರೆ ಭಾಗಗಳು ಎಷ್ಟದಾವ್ರಿ ಇಲ್ಲಿ? ಭಾಗಗಳು ಮೂರದಾವ. ಅದಕ್ಕೋಸ್ಕರ ನಮಗೆ ಹೆಚ್ಚಿನ ಕಾರಣಕ್ಕೆ ಯಾವ್ದಾಗ್ತದ, options B is right answer ಆಗ್ತದ. ಹಾ, ನೆಕ್ಸ್ಟ್ ನೋಡ್ರಿ ಪ್ರಶ್ನೆ ನಂಬರ್ ಐದು. ಪ್ರಶ್ನೆ ನಂಬರ್ ಐದರೊಳಗ ಎಷ್ಟು ಭಾಗಗಳದಾವ ನೋಡ್ರಿ? ಎಸ್, ಒಂದು ಎರಡು ಮೂರು ಭಾಗಗಳದಾವ. ಮೂರು ಭಾಗಗಳಂತಂದ್ರ ಇಲ್ಲಿ ನೋಡ್ರಿ, ಇದ್ರೊಳಗೆ ಮೂರು ಭಾಗಗಳದಾವ, ಇಲ್ಲಿ ನಾಲ್ಕು ಭಾಗಗಳದಾವ ಆಗೋದಿಲ್ಲ, ಇಲ್ಲಿ ನಾಲ್ಕು ಭಾಗಗಳದಾವ ಆಗೋದಿಲ್ಲ. ಹಾಗಾದ್ರೆ ಪ್ರಶ್ನೆ ನಂಬರ್ ಒಂದು ಮತ್ತು ಮೂರು ಒಳಗೆ ಆಗ್ತದ. ಹಾಗಾದ್ರೆ ನಮ್ಗೆ ಆಯ್ಕೆ ಏನಾಗ್ತದ ಅಂದ್ರೆ ಇಲ್ಲಿ ಏನದ ರೀ, ಈ ತರ ನಮ್ಗೇನಪ್ಪಾ ಅಂತಂದ್ರ ಈ ತರ ನಮ್ಗೆ ಚಿತ್ರ ಈ ಭಾಗದೊಳಗೆ ಇಲ್ಲ. ಹಾಗಾದ್ರೆ ಇದು ಆಗೋದಿಲ್ಲ ಅಂತಂದ್ರ ನಮ್ಗೆ ಆಪ್ಷನ್ ಸಿ ಆಗ್ತದ. ನೋಡ್ರಿ, ಒಂದನೇ ಭಾಗ ಅದ, ಎರಡನೇ ಭಾಗ ಅದ, ಮೂರನೇ ಭಾಗ ಅದ. ಹೌದಾ? ಸರಿಯಾಗಿ ಅರ್ಥ ಆಗ್ತಿದೆ ಅನ್ಕೊಂಡಿನಿ. ಈ ರೀತಿ ನೀವು ಏನಾದರೂ ಟೆಕ್ನಿಕನ್ನು ಓಡಿಸಿ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ಬಿಟ್ರೆ ಏನಾಗ್ತದ, ನಿಮ್ಗೆ ಪ್ರಶ್ನೆಗಳಿಗೆ ಉತ್ತರ ಈಸಿ ಆಗ್ತದೆ ವಿದ್ಯಾರ್ಥಿಗಳೇ. ಮಕ್ಕಳು ಇಲ್ಲಿ ನೋಡ್ರಿ, ಆರನೇ ಪ್ರಶ್ನೆಯನ್ನು ನೋಡಿದಾಗ ಸ್ವಲ್ಪ ಟ್ವಿಸ್ಟ್ ಆಗಿ ಕಾಣಿಸ್ತಾ ಇದೆ, ಹೌದಾ? ಸ್ವಲ್ಪ ಟ್ವಿಸ್ಟ್ ಆಗಿ ಕಾಣಿಸ್ತಾ ಇದೆ ಅಂದ್ರೆ ಯಾವ ರೀತಿ ಪ್ರಶ್ನೆಗಳದ ಅಂತ ಹೇಳಿ ನಾವು ನೋಡ್ಕೊಂಡಾಗ ವಿದ್ಯಾರ್ಥಿಗಳು ಇಲ್ಲಿ ನೋಡ್ರಿ, ಈ ರೀತಿ ಒಂದು, ಎರಡು, ಮೂರು ಮತ್ತು ಇಲ್ಲಿ ನಾಲ್ಕು. ಎಷ್ಟು ಭಾಗದವ್ರಿ? ನಾಲ್ಕು ಭಾಗಗಳದಾವ. ಈ ನಾಲ್ಕು ಭಾಗದ ಚಿತ್ರಗಳನ್ನ ನೀವು ನೋಡಿದಾಗ ನೋಡ್ರಿ, ಹೌದಾ? ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಭಾಗ ಅದಾವ. ಆರು ಭಾಗದವ ಅಂದ್ರೆ ಆಗೋದಿಲ್ಲ, ಹೌದಾ? ಇಲ್ಲಿ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು ಭಾಗ ಅದಾವ. ಎಷ್ಟು ಭಾಗ ಅದಾವ? ನಾಲ್ಕು ಭಾಗ ಅದಾವ. ಒಂದು, ಎರಡು, ಮೂರು, ನಾಲ್ಕು, ಇಲ್ಲೂ ನಾಲ್ಕು, ಹೌದಾ? ನಾಲ್ಕು ನಾಲ್ಕು ಭಾಗಗಳನ್ನ ಈ ಮೂರು ಚಿತ್ರಗಳು ಹೊಂದಿದಾಗ ನಾವೇನ್ ಮಾಡ್ಬೇಕ್ರಿ? ಇಲ್ಲಿ ಚಿತ್ರದ ಒಂದು ಭಾಗವನ್ನು ನಾವ್ ಏನ್ ಮಾಡ್ಬೇಕ್ರಿ? ಈಗ ಸ್ಪಷ್ಟವಾಗಿ ನೋಡ್ಬೇಕು. ಇಲ್ಲಿ ಏನ್ ಮಾಡ್ಯಾರಪ್ಪ ಅಂತಾರೆ, ಈ ಚಿತ್ರ ಏನಾಗಿದೆ? ತಿರುಗಿಸಿದ. ಇದೇ ಹೇಳಿದ್ರಲ್ಲ, ಚಿತ್ರಗಳನ್ನ ನಾವ್ ಏನ್ ಮಾಡ್ಬೇಕ್ರಿ? ಹೋಲಿಕೆಯನ್ನ ತಿರುಗಿಸಿಯೂ ಸಹ ಏನ್ ಮಾಡ್ಬೋದು? ಉತ್ತರವನ್ನ ಕೊಡ್ಬೋದು ಅಂತೇಳಿ. ಇಲ್ಲಿ ಏನಾಗ್ಯಪ್ಪ ಅಂತಂದ್ರೆ ಸ್ವಲ್ಪ ಈ ಇದ್ರೊಳಗ ನೋಡ್ರಿ, ಈ ತರ ಒಂದು ಚಿತ್ರ ಎಲ್ಲಿ ಡಿಸೈನ್ ಆಗ್ತದ ನೋಡ್ರಿ. ಎಸ್, ಹೌದಾ? ಯಾವ ಚಿತ್ರ ಆಗ್ತದ ರೀ? ಒಂದು ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಹೌದಾ? ಈ ತರ ಒಂದು ಡಿಸೈನ್ ಏನಾಗ್ತದ ರೀ? ಮೂರನೇ ಚಿತ್ರ ಆಗ್ತದ. ನೆಕ್ಸ್ಟ್ ಯಾವ್ದಾಗ್ತದಪ್ಪ ಅಂತಂದ್ರೆ ನೋಡ್ರಿ, ಈ ಚಿತ್ರವನ್ನ ಸಹ ಏನ್ ಮಾಡ್ಯಾರ? ಈ ತರ ತಿರುಗಿಸ್ಯಾರ. ಈ ತರ ತಿರುಗಿಸಿರ್ತಕ್ಕಂಥ ಚಿತ್ರ ಯಾವ್ದಾಗ್ತದ್ರಿ? ಭಾಗ ನಾಲ್ಕು ಆಗ್ತದ. ಹಾಗಿದ್ರೆ ಈ ಚಿತ್ರ ನೋಡ್ರಿ ವಿದ್ಯಾರ್ಥಿಗಳೇ, ಎಸ್, ಈ ತರ ಚಿತ್ರ ನಿಮ್ಗೆ ಕಾಣಿಸ್ತದ ಇಲ್ಲಿ. ಎಸ್, ಭಾಗ ಎಷ್ಟನೇದಾಗ್ತದ? ಒಂದಾಗ್ತದ. ನಿಮಗ ನೆಕ್ಸ್ಟ್ ಏನಾಗ್ತದಪ್ಪ ಅಂತಂದ್ರೆ ನಿಮಗ ಎರಡನೇ ಭಾಗ ಎಲ್ಲಿದ ಅಂತಂದ್ರ ಇಲ್ಲದ ನೋಡಿ. ಎಸ್, ಈ ರೀತಿ, ಹೌದಾ? ಈ ರೀತಿ ನೀವು ಗುರುತಿಸ್ಕೊಂಡಿದ್ದೆ ಆದ್ರೆ ಏನಾಗ್ತದಪ್ಪ ಅಂತಂದ್ರೆ ಉತ್ತರ ನಿಮ್ಗೆ ಸರಳ ಆಗ್ತದ. ಆಪ್ಷನ್ಸ್ ಬಿ is ಏನಾಗ್ತದ? ರೈಟ್ ಆನ್ಸರ್ ಆಗ್ತದ. ಹಾ, ಇಲ್ಲಿ ನೋಡ್ರಿ, ಇಲ್ಲಿ ಏನಾಗ್ಯದ ರೀ? ಏಳನೇ ಚಿತ್ರದೊಳಗ ಉತ್ತರ ಯಾವ್ದಾಗ್ತದ ನೋಡ್ರಿ ಇಲ್ಲಿ. ನೋಡ್ರಿ, ಮೊದಲ ಚಿತ್ರದೊಳಗ ನೋಡ್ರಿ ನೀವು ಈ ರೀತಿ ಚಿತ್ರ ಇರ್ತಕ್ಕಂಥ ಹೋಲಿಕೆ ಒಂದು, ಎರಡು, ಮೂರು, ನಾಲ್ಕು. ಎಷ್ಟು ಭಾಗಗಳದಾವ್ರಿ? ನಾಲ್ಕು ಭಾಗಗಳದಾವ. ಇಲ್ಲಿಯೂ ನಾಲ್ಕು ಭಾಗಗಳದಾವ, ಇಲ್ಲಿಯೂ ನಾಲ್ಕು ಭಾಗಗಳದಾವ, ಇಲ್ಲಿಯೂ ನಾಲ್ಕು ಭಾಗಗಳದಾವ, ಇಲ್ಲಿಯೂ ನಾಲ್ಕು ಭಾಗಗಳದಾವ. ಹಾಗಾದ್ರೆ ನಾವ್ ಏನ್ ಮಾಡ್ಬೇಕ್ರಿ? ಮೊದಲಿಗೆ ನಾವು ಯಾವ ಚಿತ್ರ ಮೂರನೇ ಭಾಗವನ್ನ ಕಂಡುಹಿಡಿಯೋಣ, ಹೌದಾ? ಮೂರನೇ ಭಾಗ ಏನಾಗ್ತದಪ್ಪ ಅಂತಂದ್ರೆ ನಮಗ ಈ ರೀತಿ ಚಿತ್ರದ ಹೋಲಿಕೆಯನ್ನ ನಾವು ನೇರವಾಗಿ ನೋಡಿದಾಗ ಭಾಗ ಏನಾಗ್ತದ? ಮೂರ್ ಸಿಗ್ತದ. ಆಮೇಲೆ ಈ ರೀತಿ ನಾಲ್ಕನೇ ಭಾಗದ ಚಿತ್ರ ಏನಾಗ್ತದ? ಇಲ್ಲದ ಕಾಣಿಸ್ತಾ ಇದೆ ಅಲ್ವಾ? ನೋಡ್ರಿ, ಚೌಕದ ಒಂದನೇ ಭಾಗ, ಇಲ್ಲಿ ಎರಡನೇ ಭಾಗ ಕರೆಕ್ಟ್ ಆಗ್ತದ. ಅವಾಗ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಗ ಈಜಿ ಆಗಿರ್ತಕ್ಕಂಥ ಆನ್ಸರ್ ಏನಾಗ್ತದ ನಿಮಗ ಸಿಗ್ತದ. ಎಸ್, ನೋಡ್ರಿ, ಒಂದನೇ ಭಾಗ ನೋಡ್ರಿ, ಹೌದಾ? ಮೂರನೇ ಭಾಗವನ್ನು ನೋಡ್ರಿ, ಎರಡನೇ ಭಾಗವನ್ನು ನೋಡ್ರಿ, ನಾಲ್ಕನೇ ಭಾಗವನ್ನ ನೋಡ್ರಿ, ಹೌದು? ಈಸಿಯಾಗಿ ಏನಾಗ್ತದ ನಿಮ್ಗೆ ಅರ್ಥ ಆಗ್ತದ. ಆಪ್ಷನ್ಸ್ ಏನಾಗ್ತದ ನಿಮ್ಗೆ? ಬಿ is right answer ಆಗ್ತದ. ನೆಕ್ಸ್ಟ್ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿ ಏನಪ್ಪಾ ಅಂತಂದ್ರೆ ನಾಲ್ಕು ಭಾಗಗಳ ಒಂದು ಚಿತ್ರವನ್ನ ಕತ್ತರಿಸಿದಾರ. ಆ ಚಿತ್ರವನ್ನ ನಾವು ಕೂಡಿಸಿದಾಗ ಯಾವ ರೀತಿ ಆನ್ಸರ್ ಆಗ್ತದ ಅಂತೇಳಿ ನೋಡಿದಾಗ ವಿದ್ಯಾರ್ಥಿಗಳೇ ನೋಡ್ರಿ, ಒಂದನೇ ಭಾಗ, ಎರಡನೇ ಭಾಗ, ಮೂರು ಮತ್ತು ನಾಲ್ಕು ಭಾಗಗಳು. ಆಗ ಇಲ್ಲಿ ನೋಡಿದ್ರೆ ಏನಾಗ್ತದ? ಒಂದು, ಎರಡು, ಮೂರು, ನಾಲ್ಕನೇ ಭಾಗ ಏನಾಗ್ತದೆ? ಸ್ವಲ್ಪ ಚಿತ್ರ ಏನಾಗಿದೆ? ಈ ರೀತಿ ವ್ಯತ್ಯಾಸವನ್ನ ಹೊಂದ್ಯದ, ಹೌದಾ? ಈ ರೀತಿ ಏನಾಗಿದೆ? ವ್ಯತ್ಯಾಸವನ್ನ ಹೊಂದಿದಾಗ ನಮಗೆ ಏನಾಗ್ತದ? ಆನ್ಸರ್ ಅದು ಆಗೋದಿಲ್ಲ. ಎಸ್, ರಾಂಗ್ ಆಗ್ತದ. ನೆಕ್ಸ್ಟ್ ನೋಡ್ರಿ, ಆಪ್ಷನ್ಸ್ ಬಿ ಒಳಗೆ ನೋಡೋಣ ಏನಾಗ್ತದ ಅಂತೇಳಿ. ನೋಡ್ರಿ ವಿದ್ಯಾರ್ಥಿ, ಒಂದನೇ ಚಿತ್ರ ಇಲ್ಲದ, ಹೌದಾ? ಎರಡು, ಮೂರು, ಇದು ನಾಲ್ಕನೇ ಚಿತ್ರ. Options B is right answer ಆಗ್ತದ. ಹೌದಾ? ಮುಂದಿನ ಪ್ರಶ್ನೆ ನೋಡೋಣ. ನೋಡ್ರಿ, ಇನ್ನು ಒಂಬತ್ತನೇ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ ಒಳಗೆ ಏನಾಗಿದೆ ನೋಡ್ರಿ, ಮೂರು ಭಾಗಗಳನ್ನಾಗಿ ವಿಂಗಡಣೆ ಮಾಡ್ಯಾರ. ಆ ಚಿತ್ರವನ್ನ ಮೂರು ಭಾಗಗಳನ್ನ ವಿಂಗಡಣೆ ಮಾಡಿದ್ರೆ ಈ ಚೌಕವನ್ನ ನೋಡಿದಾಗ ಏನಾಗ್ತದೆ ವಿದ್ಯಾರ್ಥಿಗಳೇ, ಇದು ರಾಂಗ್ ಆಗ್ತದ. ಹೌದಾ? ಆಮೇಲೆ ಪ್ರಶ್ನೆ ಬಿ ಅನ್ನ ನೋಡಿದಾಗ ಏನಾಗ್ತದಪ್ಪ ಅಂತಂದ್ರೆ ನಮಗೆ ಆ ಚಿತ್ರವನ್ನ ಸಂಪೂರ್ಣವಾಗಿ ಕೂಡಿಸಿದಾಗ, ಹೌದಾ, ಉತ್ತರ ಚಿತ್ರ ಯಾವ ರೀತಿ ಆಗ್ತದ ಅಂತೇಳಿ ನಾವೇನ್ ಮಾಡ್ಬೇಕ್ರಿ, ನೋಡ್ಬೇಕಾಗ್ತದ. ಎಸ್ ನೋಡ್ರಿ, ಒಂದೇ ರೀತಿ ಆಕಾರ ಕಾಣ್ತದ. Yes, option B is right answer. ಇದು ಸಿನೂ ಆಗೋದಿಲ್ಲ, ಆಪ್ಷನ್ಸ್ ಡಿ ಆಗೋದಿಲ್ಲ. ಯಾಕಂದ್ರೆ ಚೌಕದ ಒಂದು ಆಕಾರ ಏನಾಗ್ಯದ, ಚಿಕ್ಕದಾಗ್ಯದ. ಇಲ್ಲಿ ಚೌಕದ ಆಕಾರ ಏನಾಗ್ಯದ, ದೊಡ್ಡದಾಗ್ಯದ. ಒಂದೇ ರೀತಿ ಅಥವಾ ಹೆಚ್ಚಿನ ಕಾರಣ ಯಾವ್ದ್ರೊಳಗಾಗ್ಯದಪ್ಪ ಅಂತಂದ್ರೆ ಆಪ್ಷನ್ಸ್ ಬಿ ಒಳಗ ಆನ್ಸರ್ ಇದೆ. ಹಾಗಾದ್ರೆ ಇಲ್ಲಿ ಏನಾಗಿದೆ ಅಂದ್ರೆ ಹತ್ತನೇ ಚಿತ್ರವನ್ನ ನಾವು ನೋಡಿದಾಗ, ಹೌದಾ, ಇಲ್ಲಿ ಸ್ವಲ್ಪ ಏನಾಗ್ಯದ, ಈ ಚಿತ್ರವನ್ನು ಏನ್ ಮಾಡ್ಯಾರಪ್ಪ ಅಂತಂದ್ರೆ ಭಾಗಗಳನ್ನ ಗುರುತಿಸಿ ಈ ಚಿತ್ರವನ್ನು ತಿರುಗಿಸಿದಾರ. ಹೌದಾ? ಯಾಕಂದ್ರೆ ಚಿತ್ರವನ್ನು ನೋಡಿದಾಗ ನಮ್ಗೆ ಅರ್ಥ ಆಗ್ತದ. ಇಲ್ಲಿ ನೋಡ್ರಿ ವಿದ್ಯಾರ್ಥಿಗಳೇ, ಇಲ್ಲಿರ್ತಕ್ಕಂಥ ಈ ಭಾಗವನ್ನ, ಈ ಮಧ್ಯದ ಭಾಗವನ್ನ ನಾವು ಗುರುತಿಸಿದಾಗ, ಎಸ್ ನೋಡ್ರಿ ಇಲ್ಲಿ, ತದನಂತರ ಆಮೇಲೆ ನೋಡ್ರಿ, ಹೌದಾ, ಈ ಚಿತ್ರ ಒಂದನೇ ಭಾಗ ಅದ, ಎರಡು ಮೂರು ನಾಲ್ಕು, ಹೌದಾ, ಎರಡು ಮೂರು ನಾಲ್ಕು. ಆಪ್ಷನ್ ಎ ಏನಾಗ್ತದ, ರೈಟ್ ಆನ್ಸರ್ ಆಗ್ತದ. ಹೌದಾ ವಿದ್ಯಾರ್ಥಿಗಳೇ, ಇಲ್ಲಿ ನಮಗೆ ಮೂರನೇ ಒಂದು ಆಕೃತಿ ಏನು ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಚೌಕ್ ಬಂದದ, ಇದು ರಾಂಗ್ ಆಗ್ತದ. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ಚಿಕ್ಕದಾಗಿರ್ತಕ್ಕಂಥ ತ್ರಿಭುಜ ಬಂದು ರಾಂಗ್ ಆಗ್ತದ. ಈ ಚಿತ್ರ ಆಗ್ತದ ಅನಿಸ್ತದ, ಆದ್ರೆ ಏನಾಗಿಲ್ರಿ, ಸಂಪೂರ್ಣವಾಗಿ ಇದು ಚಿತ್ರ ಹೋಲಿಕೆ ಆಗಿಲ್ಲ. ಅದಕ್ಕೋಸ್ಕರ ಏನಾಗ್ತದಪ್ಪ ಅಂತಂದ್ರೆ ನಮಗ್ ಆಯ್ಕೆ ಏನಾಗ್ತದ, ಆಪ್ಷನ್ಸ್ ಎ ಆಗ್ತದ. ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿದಾಗ ನಮ್ಮ ಉತ್ತರ ಏನಾಯ್ತು, ಎ ಆಯ್ತು. ಈ ರೀತಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನೀವು ಚಿತ್ರದ ಭಾಗಗಳನ್ನ ಮೊದಲಿಗೆ ಗುರುತಿಸ್ಕೊಳ್ಬೇಕು. ಗುರುತಿಸಿಕೊಂಡ ನಂತರ ಕೆಲವೊಂದಿಷ್ಟು ಚಿತ್ರಗಳಲ್ಲಿ ಆಕಾರ ಮತ್ತು ವ್ಯತ್ಯಾಸಗಳಲ್ಲಿ ಕಂಡು ಬಂದರೂ ಸಹ ನೀವೇನ್ ಮಾಡ್ಬೇಕ್ರಿ, ಹೆಚ್ಚಿನ ಒಂದು ಕಾರಣ ಯಾವ ಚಿತ್ರದಲ್ಲಿ ಇರ್ತದಲ್ಲ ಆ ಚಿತ್ರವನ್ನ ನೀವೇನ್ ಮಾಡ್ಬೇಕ್ರಿ, ಗುರ್ತಾ ಮಾಡ್ಕೋಬೇಕು. ಇಲ್ಲಾಂದ್ರೆ ಏನಾಗ್ತದಪ್ಪ ಅಂತಂದ್ರೆ ಕೆಲವೊಂದು ಸಾರಿ ಉತ್ತರ ಸಹ ಏನಾಗ್ತದ, ರಾಂಗ್ ಆಗೋ ಚಾನ್ಸಸ್ ಇರ್ತದ. ಅಂತ ಒಂದು ಅವಕಾಶವನ್ನು ನೀಡಬೇಡ್ರಿ. ಪ್ರತಿದಿನ ಏನ್ ಮಾಡ್ರಪ್ಪ ಅಂತಂದ್ರೆ ಈ ಒಂದು ಕ್ಲಾಸ್ಗಳನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಈ ಒಂದು ಕ್ಲಾಸ್ಗಳನ್ನ ನೀವೇನ್ ಮಾಡ್ರಿ, ನಿಮ್ಮ ಒಂದು ಬುಕ್ಕಿನಲ್ಲಿ ಏನ್ ಮಾಡ್ರಿ, ಪ್ರತಿದಿನ ಒಂದು ಹತ್ತರಿಂದ ಹದಿನೈದು ಚಿತ್ರಗಳನ್ನ ಬಿಡಿಸ್ರಿ. ಬಿಡಿಸಿ ಏನ್ ಮಾಡ್ರಪ್ಪ ಅಂತಂದ್ರೆ ಪ್ರಾಕ್ಟೀಸ್ ಮಾಡಿದ್ರೆ ಅಂದ್ರೆ ನಿಮ್ಗೆ ಏನಾಗ್ತದ, ಈಜಿ ಆಗ್ತದ. ಹೌದಾ? ಹಾಗಿದ್ರೆ ವಿದ್ಯಾರ್ಥಿಗಳು ನೀವೇನ್ ಮಾಡ್ರಿ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ, ಲೈಕ್ ಮಾಡಿ, subscribe ಮಾಡ್ರಿ. ಆದಷ್ಟು ಏನ್ ಮಾಡೋಣಪ್ಪ ಅಂತಂದ್ರೆ ಇನ್ನೇನು ನವೋದಯ ಪರೀಕ್ಷೆ ಹತ್ತಿರ ಬರ್ತಾ ಇದೆ, ಅದಕ್ಕೋಸ್ಕರ ನಾವೇನ್ ಮಾಡೋಣ, ಈ ಸಿಲೆಬಸ್ ಅನ್ನ ಮತ್ತೆ ನಾಳೆಯಿಂದ ಗಣಿತ ಕ್ಲಾಸ್ಗಳು ಸಹ ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ನಿಮಗೆ ನಾಳೆಯಿಂದ ನಾನು ಏನ್ ಮಾಡ್ತೀನಿ, ಮತ್ತೆ ನಿಮ್ಮ ಮುಂದೆ ಗದ್ಯ ಭಾಗವನ್ನು ಸಹ ನಾನು ತರ್ತಾ ಇದ್ದೀನಿ. ಅದಕ್ಕೋಸ್ಕರ ಪ್ರತಿದಿನ ಪ್ರಾಕ್ಟೀಸ್ ಮಾಡ್ರಿ. ಜಾಸ್ತಿ ಒಂದು ಸಮಯಾವಕಾಶವನ್ನ ನೀವೇನ್ ಮಾಡ್ರಿ, ಒಂದು ನವೋದಯ ಪರೀಕ್ಷೆಗೆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ಒಲವು ಕೊಡ್ರಿ. ಯಾಕಂತಂದ್ರೆ ಇನ್ನೇನು ಎರಡು ತಿಂಗಳಲ್ಲಿ ಪರೀಕ್ಷೆ ಹತ್ತಿರ ಬರ್ತಾ ಇದೆ. ಅದಕ್ಕೋಸ್ಕರ ಪ್ರತಿದಿನ ಅಭ್ಯಾಸಗಳು ಏನ್ ಮಾಡ್ರಿ, ಗಮನವನ್ನು ಹರಿಸ್ರಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಅಥವಾ ನೋಟ್ಸ್ ಏನಾದರೂ ಬೇಕಾಗಿದ್ರೆ ನಮ್ಮ ಒಂದು ಆಫೀಸ್ ನಂಬರ್ಗೆ ಕಾಲ್ ಮಾಡಿ ನೀವೇನ್ ಮಾಡ್ಬೋದು, ನಿಮ್ಮ ಒಂದು ಸಮಸ್ಯೆಯನ್ನು ಸಹ ಏನ್ ಮಾಡ್ರಿ, ಬಗೆಹರಿಸ್ಕೊಡ್ರಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ನಾನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.